ನಮಸ್ಕಾರ ವೀಕ್ಷಕರೇ, ಧಾರವಾಡ ಶಹರ ಪೊಲೀಸರ ಬಂಗಾರದ ಬೇಟೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಹೇಳ್ತಾರಲ್ಲ, ಕಳ್ಳತನ ಮಾಡಿದ ಕೂಡಲೇ ಬಂಗಾರ ಕಷ್ಟಪಟ್ಟು ಅವರು ಗಳಿಸಿರ್ತಾರೆ. ಜೊತೆಗೆ ಹೋದಾಗ ಮತ್ತೆ ಹೊಡ್ಕೋ ಬಡ್ಕೋ ಇದ್ದೇ ಇರ್ತದೆ, ತಗೊಳ್ಳಿಕ್ಕೆ ಆಮೇಲೆ ಆಗೋದಿಲ್ಲ. ಇಲ್ಲಿ ಉಮಾಕಾಂತ್ ಕರ್ಚಿಕಟ್ಟಿ ಅಂತ ಹೇಳಿ 8/12/2024ಕ್ಕೆ ಒಂದು ದೂರನ್ನು ತಗೊಂಡ್ಬರ್ತಾರೆ. ಅದು ಅಂದರೆ ನನ್ನ ಮನೆಯಲ್ಲಿ ಕಳ್ಳತನ ಆಗಿದೆ ಅಂತ ಹೇಳಿ. ಕಡೆಗೆ ಇಲ್ಲಿ ಶಹರ ಠಾಣೆಯ ಇನ್ಸ್ಪೆಕ್ಟರ್ ಕಾಡದೇವ್ರ ಮಠ ಅವರು, ಹಾಗೆ ಇಲ್ಲಿ commissioner of police DCP ACP ಅವರ ಮಾರ್ಗದರ್ಶನದಲ್ಲಿ ಒಂದು ತಂಡ ರಚನೆ ಆಗ್ತದೆ. ಇಲ್ಲಿ RH Nadaf ಅವರು ಇರ್ತಾರೆ, ಜೊತೆಗೆ ಕುಮಾರಿ ಸ್ವಾತಿ ಅವರು ಇದ್ದಾರೆ, ಅವರು PSI ಅವರು, ಹಾಗೆ RS Patil, Sridhar Gurji, ಹಾಗೆ ಇನ್ನೂ ಸಾಕಷ್ಟು ಜನ ಇಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡಿ ಒಂದು ತಾರ್ಕಿಕ ಅಂತ್ಯಕ್ಕೆ ಈ ಕೇಸನ್ನು ತಗೊಂಬಂದಿದ್ದಾರೆ. 87 ಗ್ರಾಮ್ ತೂಕದ ಇಲ್ಲಿ ಬಂಗಾರವನ್ನು, ಆಭರಣವನ್ನು, ಹಾಗೆ 507 ಗ್ರಾಮಿನ ಈ ಬೆಳ್ಳಿ ಅವನ ವಶಕ್ಕೆ ತಗೊಂಡಿದ್ದಾರೆ. ಹಾಗೆ ಇವರನ್ನ ಸುನೀಲ್ ತಂದೆ ಸಂಜೀವಪ್ಪ ಮುಳುಗುಂದ್ ಅಂತ ಹೇಳಿ ಗದಗ್ನವರು ಇವರು. ಈತ ಆರೋಪಿತ, ಈತನ ಹಿಡ್ಕೊಂಡ್ಬಂದಿದ್ದಾರೆ. 12/1/2025ಕ್ಕೆ ಈತಗೆ ಕಸ್ಟಡಿ ಕೊಟ್ಟಿದ್ರು. 17ನೇ ತಾರೀಕಿಗೆ ಆತನನ್ನು ಕರ್ಕೊಂಬಂದು ಎಲ್ಲ ರೀತಿಯಿಂದ ಅವರ ತನಿಖೆಯ ಪಂಚನಾಮಗಳನ್ನೆಲ್ಲ ಮಾಡಿದ ಮೇಲೆ ಈಗ ರಿಕವರಿ ಆಗಿದೆ. ಹೆಚ್ಚು ಕಮ್ಮಿ 6,45,000 ರೂಪಾಯಿ ಮಟೀರಿಯಲ್ಸ್ ಇವು. ಹೀಗಾಗಿ ಕಮಿಷನರ್ ಅವರು ಇವರಿಗೆ ಬಹುಮಾನವನ್ನು ಘೋಷಿಸಿದ್ದಾರೆ. ಹಾಗೆ ಇಂಥ ಪೊಲೀಸರಿಗೆ ಗರುಡನ ಒಂದು ಸೆಲ್ಯೂಟ್ ಅಂತ ಹೇಳ್ತಾ ಈ ಚಿತ್ರಣವನ್ನು ನಿಮಗೆ ತೋರಿಸ್ತೀವಿ, ಬನ್ನಿ.
18ಲ್ಲ?
ಮತ್ತೇನಿಲ್ಲ ಸರ್, ಡೇಟ್ ಅಂತ.
ಆಯ್ತಾ, ಚೇಂಜ್ ಮಾಡಿ ಹಾಕಿ.
ಮ್ಯಾಗಿನ ಡೇಟ್.
ಇದು ಬರೋದಿಲ್ಲ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.